ಮಹಂತ ಸಹದೇವಾನಂದ ಗುರೂಜಿಯವರು ಒಂದೇನು ಸಂಕಲ್ಪ ತಗೊಂಡು ಬಂದಿದ್ದಾರೆ. ಇವತ್ತು ಮಹಾಕುಂಭ ಆಗಿದೆ, ಆಗೋಗಿದೆ. ಆದ್ರೆ ಮಹಂತರಲ್ಲಿ ಎಷ್ಟು ಒಂದು ಒಂದು ಆಸೆ ಇದೆ ಅಂದ್ರೆ, ನಮ್ಮ ಕರ್ನಾಟಕದ ಜನತೆ ಎಷ್ಟೋ ಜನ ಪ್ರಯಾಗ್ರಾಜಿಗೆ ಬರಕ್ ಆಗಿಲ್ಲ, ಮಹಾಕುಂಭವನ್ನು ನೋಡ್ಲಿಕ್ಕೆ ಆಗಿಲ್ಲ. ಆದ್ರೆ ಸಂತರಲ್ಲಿ ಎಂತ ಶಕ್ತಿ ಇದೆ ಅಂದ್ರೆ, ಅದು ಆಗಿಲ್ಲ ಅಂದ್ರೆ ಏನಂತೆ, ನಾವು ಮತ್ತೊಂದ್ಸರಿ ಸೃಷ್ಟಿ ಮಾಡಬಲ್ಲಿವಿ ಅಂತಂದೇಳಿ ಒಂದು ಛಲ ಇದೆ. ಅದನ್ನ ಇಳಕಲ್ಲಲ್ಲಿ ಮಹಂತರು ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲಾ ನಾಥ ಸಂಪ್ರದಾಯದ ಎಲ್ಲಾ ಅಖಾಡದವರಿಗೆ ನನ್ನ ಹೃದಯಪೂರ್ವಕವಾದ ಕೃತಜ್ಞತೆ. ಹಾಗೂ ಇದೇನು ಎಲ್ಲರೂ ಕೂಡ ವಂಚಿತರಾಗಿರ್ಬೋದು, ಎಷ್ಟೋ ಜನ ಬರಕ್ ಆಗಿಲ್ಲ ಪ್ರಯಾಗ್ರಾಜಲ್ಲಿ ಮಹಾಕುಂಭಕ್ಕೆ. ಹಾಗಾಗಿ ಇಲ್ಲೇ ಒಂದು ಮಹಾಕುಂಭ ಸೃಷ್ಟಿ ಮಾಡಿದ್ದಾರೆ. ಸಂತರು ಏನ್ ಬೇಕಾದ್ರೂ ಅವರು ಮನಸ್ಸು ಮಾಡಿದ್ರೆ ಮಾಡಬಲ್ಲರು ಅನ್ನೋಕ್ಕೆ ಇಳಕಲ್ನಲ್ಲಿ ಏನು ಕುಂಭ ಆಗ್ತಿದೆ ಇದೇ ಕಾರಣ. ಇದೇ ಇನ್ನೊಂದು ಮತ್ತೊಂದ್ ಸರಿ ಇಲ್ಲಿ ಮಹಾಕುಂಭವನ್ನ ಮಾಡ್ತಾ ಇದ್ದಾರೆ. ಎಲ್ಲರೂ ಇಂಥ ಪವಿತ್ರವಾದ ಮಹಾಕುಂಭ ಹವನ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲರೂ ಭಾಗವಹಿಸ್ರಿ. ಬರೇ ಕೇವಲ ಇಳಕಲ್ಲಲ್ಲ, ನಾನು ಈ ಮಾಧ್ಯಮದ ಮುಖಾಂತರ ಸಂಪೂರ್ಣ ಬಾಗಲಕೋಟೆ ಅಷ್ಟೇ ಅಲ್ಲ, ಕಲ್ಯಾಣ ಕರ್ನಾಟಕ ಅಷ್ಟೇ, ಸಂಪೂರ್ಣ ಕರ್ನಾಟಕ ಜನತೆ ಇಲ್ಲಿ ಯಾರ್ಯಾರ ಹತ್ರ ಇದ್ರಿ, ಕಲಬುರಗಿ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಯಾದಗಿರಿ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಎಲ್ಲಾ ತಾಲೂಕು ಎಲ್ಲಾ ಗ್ರಾಮದವರು ಕೂಡ ಈ ಹವನದಲ್ಲಿ ಭಾಗವಹಿಸಿರಿ. ನಾಥ್ ಸಂಪ್ರದಾಯದ ಏನು ನಾಗಸಾಧುಗಳು ಬಂದಿದ್ದಾರೆ, ಅವರ ಆಶೀರ್ವಾದವನ್ನು ಪಡೀರಿ. ಅವರು ಸಿಗೋದೇ ಕಷ್ಟ ಅಂತದ್ರಲ್ಲಿ ಇಲ್ಲಿ ನನ್ನ ಮಿತ್ರ ಅವರನ್ನ ಸಿಗ್ಬೋದು, ಎಲ್ಲರನ್ನೂ ನಮ್ಮ ಜಿಲ್ಲೆಯ ಜನರನ್ನ ಆ ಭೇಟಿ ಮಾಡಿಸ್ಬೇಕು, ಅವ್ರ ಆಶೀರ್ವಾದ ಕೊಡಿಸ್ಬೇಕು ಅನ್ನೋ ಸಂಕಲ್ಪ ಎಲ್ಲರಲ್ಲೂ ಬರಲ್ಲ. ಇವತ್ತು ನನಗೆ ನಾಗಸಾಧು ಸಿಗ್ಲಿ, ನಾನು ಆಶೀರ್ವಾದ ತಗೋಣ ಅನ್ನೋ ಅಂತ ಒಂದು ಸ್ವಾರ್ಥ ಜೀವನ ಇರ್ತಕ್ಕಂಥ ಸಮಯದಲ್ಲಿ ನನ್ನ ಜಿಲ್ಲೆಗೆ, ನನ್ನ ತಾಲೂಕಲ್ಲಿ ಪ್ರತಿಯೊಬ್ಬರು ನಾಗಸಾಧುಗಳನ್ನ ಭೇಟಿ ಮಾಡ್ಲಿ, ಅವ್ರ ಆಶೀರ್ವಾದ ಪಡೀಲಿ. ಅಷ್ಟು ದೂರ ದುಡ್ಡೆಲ್ಲ ಖರ್ಚು ಹಾಕೊಂಡು ನಮ್ಮ ಕೈಯಲ್ಲಿ ಪ್ರಯಾಗ್ರಾಜಿಗೆ ಹೋಗಕ್ಕಾಗಿಲ್ಲ, ಆದ್ರೆ ಆ ಪ್ರಯಾಗ್ರಾಜನೇ ಇಲ್ಲಿ ಸೃಷ್ಟಿ ಮಾಡೋಣ ಅನ್ನೋ ಒಂದು ಹೊಸ ಸಂಕಲ್ಪ ತಗೊಂಡರೆ ಅವರುಗಳು ಕೂಡ ನನ್ನ ಹೃದಯಪೂರ್ವಕವಾದ ಕೃತಜ್ಞತೆ ಹೇಳ್ತೀನಿ. ಇದು ನೂರಕ್ಕೆ ನೂರು ಪರ್ಸೆಂಟ್ ಯಶಸ್ವಿ ಆಗುತ್ತೆ. ನಾಥ್ ಸಂಪ್ರದಾಯದಲ್ಲಿದೆ, ನಾಥ್ ಪಂಥಕ ನಾರಾ ಯಾರೋ ಸಾರೆ ಜಗ ನಿರಾಲ ಹೇ, ಏಕ ಹಾತ್ ಮೇ ಮಾಲಾ ಹೇ ತೋ ದೂಜೆ ಹಾತ್ ಮೇ ಬಾಲಾ ಹೇ. ಈಗ ಮಾಲಾನು ಹಿಡಿಬೇಕು, ಬಾಲಾನು ಹಿಡಿಬೇಕು. ಹಾಗೆ ಹಿಂದೂ ಸಂಘಟನೆ ಕೂಡ, ಹಿಂದೂಗಳು ಎಲ್ಲರೂ ಕೂಡ ಅಧ್ಯಾತ್ಮದ ಜೊತೆ ಜೊತೆಗೆ ಧರ್ಮನಿಷ್ಠೆನೂ ಬೇಕಾಗಿದೆ, ಹಿಂದೂ ಸ್ಥಾಪನೆನೂ ಆಗ್ಬೇಕಾಗಿದೆ. ಹಾಗೆ ಎಲ್ಲರೂ ಕೂಡ ಹಿಂದೂಗಳು ಒಂದಾಗಿ ಜಾತಿ, ಪ್ರಾಂತ, ವರ್ಣ ಈ ಭೇದಗಳನ್ನ ಬಿಟ್ಟು ಹಿಂದೂ ಒಂದಾಗಿ ಈ ತರ ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಬೇಕಾಗಿ ಎಲ್ಲರಲ್ಲೂ ವಿನಂತಿಸ್ತೀನಿ. ಹಾಗೆ ಇದು ಯಶಸ್ವಿ ಆಗ್ಲಿ ಅಂತಂದೇಳಿ ನಾನೂ ಕೂಡ ಈ ಜಾಗಕ್ಕೆ ಬಂದಿದ್ದೀನಿ, ನನ್ನ ಜೀವನನೂ ಕೂಡ ಪಾವನ ಆಯ್ತು ಅಂತಂದೇಳಿ ಹೇಳ್ತಾ, ಈ ಏನ್ ಆಯೋಜನೆ ಮಾಡ್ತಿದ್ದೀರಾ ಈ ಎಲ್ಲರಿಗೂ ಕೂಡ ನನಗೆ, ಯಾಕಂದ್ರೆ ಹೊಸದಾಗಿ ಬಂದಿರೋದ್ರಿಂದ ಪ್ರತ್ಯೇಕವಾಗಿ ಎಲ್ಲರ ಹೆಸರು ಬರ್ತಾ ಇಲ್ಲ. ಹಾಗೂ ಇಲ್ಲಿ ಬರ್ತಿರ್ತಕ್ಕಂಥ ಎಲ್ಲಾ ನಾಗಸಾಧುಗಳಿಗೂ ನಿಮಗೆ ನನ್ನ ಹೃದಯಪೂರ್ವಕವಾದ ಕೋಟಿ ಕೋಟಿ ನಮನ. ಇದನ್ನ ಯಶಸ್ವಿ ಆಗ್ಲಿ, ಇದು ಎಲ್ಲರಲ್ಲೂ ಕೂಡ ನಾಗರಿಕರಿಗೆ, ನಮ್ಮ ಹಿಂದೂ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ವಾಣಿ ವಿರಾಮ ಕೊಡ್ತೀನಿ. ಜೈ ಹಿಂದೂ ರಾಷ್ಟ್ರ, ಜೈ ಶ್ರೀರಾಮ್.
ತಮಗೂ ಕೂಡ ಅನಂತ.